ಹನ್ನೆರಡನೇ ಪ್ರಶ್ನೆ, ಒಂದು ದಾಳವನ್ನ ಎರಡು ಸಲ ಎಸೆಯಲಾಗಿದೆ, ಸಾಧ್ಯವಿರುವ ಎಲ್ಲ ಫಲಿತಗಳ ಒಟ್ಟು ಸಂಖ್ಯೆ. ಆಯ್ಕೆಯನ್ನ ಗಮನಿಸಿ, ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತಾರು ಮತ್ತು ಆರು. ಸೊ ಇಲ್ಲಿ ಒಂದು ದಾಳವನ್ನ ಒಂದು ಸಲ ಎಸೆದಾಗ ಆರು ಸಾಧ್ಯ ಫಲಿತಾಂಶಗಳಿವೆ ಮಕ್ಕಳು. ಸೊ ಒಂದು, ಎರಡು, ಮೂರು, ನಾಲ್ಕು, ಐದು ಅಥವಾ ಆರು ಅಲ್ವಾ? ಸೊ ದಾಳವನ್ನ ಇಲ್ಲಿ ಎರಡು ಸಲ ಎಸೆಯುವುದರಿಂದ ಏನಾಗುತ್ತೆ, ಪ್ರತಿ ಎಸೆದ ಫಲಿತಾಂಶವು ಸ್ವತಂತ್ರವಾಗಿರುತ್ತೆ. ಸೊ ಆದ್ದರಿಂದ ಇಲ್ಲಿ ಒಟ್ಟು ಸಾಧ್ಯವಿರೋ ಫಲಿತಾಂಶಗಳ ಸಂಖ್ಯೆಯನ್ನ ನಾವು ಲೆಕ್ಕಾಚಾರ ಮಾಡ್ಲೆ ಏನ್ ಮಾಡ್ತೇವೆ, ಮೊದಲು ಎಸೆದ ಸಾಧ್ಯತೆಗಳ ಸಂಖ್ಯೆಯನ್ನ ಎರಡನೇ ಎಸೆದ ಸಾಧ್ಯತೆಗಳ ಸಂಖ್ಯೆಯಿಂದ ಗುಣಿಸ್ತೇವೆ. ಸೊ ಇಲ್ಲಿ ಮೊದಲು ಎಸೆತದ ಸಾಧ್ಯತೆಯಲ್ಲಿ ಆರು ಇಂಟು ಎರಡನೇ ಎಸೆತ ಆರು ಎಷ್ಟು ಬರುತ್ತೆ ಹೇಳಿ, ಮೂವತ್ತಾರು ಆಗುತ್ತೆ. ಹಾಗಾಗಿ ಇಲ್ಲಿ ಒಂದು ದಾಳವನ್ನ ಎರಡು ಸಲ ಎಸೆದಾಗ ಸಾಧ್ಯವಿರುವ ಎಲ್ಲಾ ಫಲಿತಗಳ ಒಟ್ಟು ಸಂಖ್ಯೆ ಏನಾಗತ್ತೆ ಹೇಳಿ, ಮೂವತ್ತಾರು. ಸರಿಯಾದ ಆಯ್ಕೆ ಸಿ ಆಗತ್ತೆ.